ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಗ್ಯಾಸ್ಟ್ರಿಕ್ ಸಮಸ್ಯೆ, ಗ್ಯಾಸ್ಟ್ರೈಟಿಸ್ ಅಂದ್ರೇನು, ಅದನ್ನ ಹೇಗೆ ಪರಿಹರಿಸ್ಕೋಬೋದು ಅನ್ನೋದನ್ನು ಹೇಳ್ತೀನಿ. ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಹೇಗೆ ಪರಿಹರಿಸ್ಬೋದು ಮತ್ತು ಜಠರದ ಉರಿತವನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ, ಗ್ಯಾಸ್ಟ್ರಿಕ್ ಕಾಯಿಲೆ ಅಂದ್ರೇನು ಅಂದರೆ, ಜಠರದ ಉರಿತ, ಹೊಟ್ಟೆಯ ಒಳಪದರ ಉರಿ ಊತ, ಇದರದ್ದಿದೆ ಸಮಸ್ಯೆ. ಇದು ಅಸ್ವಸ್ಥತೆ, ನೋವು, ಹೊಟ್ಟೆ ಉಬ್ಬೋದು, ಒಂಥರ ವಾಕರಿಕೆ ಬರೋದು, ಅಜೀರ್ಣಕ್ಕೆ ಕಾರಣ ಆಗ್ಬೋದು. ಇದು ತೀವ್ರ ಅಥವಾ ದೀರ್ಘಕಾಲದ ಅವಧಿದು ಆಗಿರ್ಬೋದು. ಇದನ್ನು ಈ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಕಾರಣಗಳೇನೆಂದರೆ, ಮಸಾಲೆಯುಕ್ತ ಅಥವಾ ಎಣ್ಣೆಯುಕ್ತ ಅಥವಾ ಜಂಕ್ ಫುಡ್ ಆಹಾರಗಳನ್ನು ಅತಿಯಾಗಿ ಬಳಕೆ ಮಾಡಿದ್ರೆ ಹೀಗಾಗುತ್ತೆ. ಎಲ್ಲ ಒಂದೊಂದು ದಿವಸ ಏನೋ ತಿಂದರೆ ಏನೋ ಅಂತಲ್ಲ, ಏನೂ ಆಗಲ್ಲ. ದಿನನಿತ್ಯ ಅದೇ ಆಯಿತು ಅಂತಂದಾಗ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾಗುತ್ತೆ. ಹೆಲಿಕೋಬ್ಯಾಕ್ಟರ್ ಪೈಲೋರಿಯಾ, ಎಚ್ ಪೈಲೋರಿಯಾ ಬ್ಯಾಕ್ಟೀರಿಯಾ ಸೋಂಕು ಇದಕ್ಕೆ ಕಾರಣ. ಆಮೇಲಿಂದ ನೋವು ನಿವಾರಕಗಳನ್ನು ಅತಿಯಾಗಿ ಬಳಕೆ ಮಾಡ್ತಕ್ಕಂಥದ್ದು ಯಾವುದು, ಐಬುಪ್ರೋಫೆನು, ಆಸ್ಪಿರಿನ್ನು ಇತ್ಯಾದಿಗಳನ್ನು ಅತಿಯಾಗಿ ಬಳಕೆ ಮಾಡಿದಾಗ ಕೂಡ ಇದು ಉಂಟಾಗುತ್ತೆ. ಅದಕ್ಕೋಸ್ಕರ ಸಾಮಾನ್ಯ ಪೇಯ್ನ್ಸ್ ಏನಾದ್ರು ಬಂತು ಅಂತಂದರೆ, ಮೈಕೈ ನೋವು ಬಂತು ಅಂತಂದರೆ ತೊಗೊಂಡ್ಬಿಡ್ತಕ್ಕಂಥದ್ದು, ಮಾತ್ರೆ ಮಾತ್ರೆ ತೊಗೊಂಡ್ಬಿಡೋದು, ಇದಾಗಬಾರ್ದು. ಈ ನಾಲ್ಕನೇದಾಗಿ ಏನಪ್ಪ ಅಂತಂದರೆ, ಅತಿಯಾದ ಮದ್ಯ ಸೇವನೆಯಿಂದ ಕೂಡ ಆಗುತ್ತೆ. ಧೂಮಪಾನ, ತಂಬಾಕು ತಂಬಾಕುಗಳನ್ನ ಜಾಸ್ತಿ ಬಳಸೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಉಂಟಾಗುತ್ತೆ. ಯಾವಾಗಲೂ ಏನೋ ಯೋಚನೆ ಮಾಡೋದು, ಒತ್ತ ಒತ್ತಡ ಅಂತ ಜಾಸ್ತಿ ಉಂಟಾಗೋದು, ಒಂಥರ ಆತಂಕ, ಮನಸ್ಸಲ್ಲಿ ಸುಮ್ಮನೆ ಏನೋ ಅತಿಯಾದ ಯೋಚನೆ ಮಾಡ್ತಾ ಇರ್ತಕ್ಕಂಥದ್ದು, ಇದಕ್ಕೂ ಇದು ಕೂಡ ಅದಕ್ಕೆ ಕಾರಣ ಆಗುತ್ತೆ. ಈ ಏಳನೇದು ಏನಪ್ಪ ಅಂದರೆ, ಊಟ ಬಿಡೋದು ಅಥವಾ ಅನಿಯಮಿತ ಆಹಾರ ಪದ್ಧತಿ. ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿದ್ರೆ ಏನು ಅನ್ಸಲ್ಲ, ಆ ಟೈಮ್ ಬಿಟ್ಟು ಮತ್ತೆ ತಿರುಗಿ ಊಟ ಮಾಡೋದು, ಯಾವಾಗಲೂ ಊಟ ಮಾಡೋದು, ಇದಾದಾಗಲೂ ಕೂಡ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಾಗ್ತದೆ.
ಅದಾದಮೇಲೆ ಎಂಟನೇದೇನು ಅಂದರೆ, ದೀರ್ಘಕಾಲದ ಈ ಜಠರದ ಉರಿತಕ್ಕೆ ಕಾರಣ ಆಮ್ಲ ಹಿಮ್ಮುಖವಾಗಿ ಹರಿತಕ್ಕಂಥದ್ದು. ಇದಿಷ್ಟು ಗ್ಯಾಸ್ಟ್ರಿಕ್ಗೆ ಕಾರಣ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ತಿನ್ನಬೇಕಾದ ಆಹಾರ ಏನಪ್ಪ ಅಂತಂದರೆ, ಹೊಟ್ಟೆಯ ಗುಣಪಡಿಸುವಿಕೆಗೆ ಒಂಥರ ಉತ್ತಮವಾದ ಆಹಾರಗಳು ಯಾವುದು ಅಂದರೆ ಹಣ್ಣುಗಳು. ಈ ಹಣ್ಣುಗಳಲ್ಲಿ ಮುಖ್ಯವಾಗಿ ಬಾಳೆಹಣ್ಣು, ಪಪ್ಪಾಯಿ, ಕಲ್ಲಂಗಡಿ, ಸೇಬು, ಪೇರಳೆ ಹಣ್ಣು ಇದು ತಿನ್ನೋದ್ರಿಂದ ನಿಜವಾಗಲೂ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ. ತರಕಾರಿಗಳಲ್ಲಿ ಕ್ಯಾರೆಟು, ಕುಂಬಳಕಾಯಿ, ಸೋರೆಕಾಯಿ ಮತ್ತು ಸಿಹಿ ಗೆಣಸು, ಪಾಲಕ್ ಇತ್ಯಾದಿ ಬಳಸೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ. ಅದಾದಮೇಲೆ ಧಾನ್ಯಗಳಲ್ಲಿ ಯಾವ್ದು ಬಳಸಬೇಕಪ್ಪ ಅಂದರೆ ಓಟ್ಸು, ಈ ಕೆಂಪಕ್ಕಿ ಬರುತ್ತಲ್ಲ ಆ ಕೆಂಪಕ್ಕಿ, ಕಂದಕ್ಕಿ, ಬಾರ್ಲಿ, ರಾಗಿ. ರಾಗಿ ಮುಖ್ಯವಾಗಿ ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಹಾಲಿನ ಉತ್ಪನ್ನಗಳಲ್ಲಿ ಮಜ್ಜಿಗೆ, ಮೊಸರು, ತುಪ್ಪ ಮಿತವಾಗಿ ಬಳಸೋದ್ರಿಂದ ಖಂಡಿತವಾಗಿಯೂ ತುಂಬ ಒಳ್ಳೆಯದಾಗುತ್ತೆ. ಪ್ರೋಟೀನ್ಗಳಲ್ಲಿ ಹೆಸರುಬೇಳೆ, ಆಮೇಲೆ ಬೇಳೆಕಾಳುಗಳು, ಮೃದುವಾದ ಬೇಯಿಸಿದ ಮೊಟ್ಟೆಗಳು ಇದನ್ನು ಕೂಡ ತಿನ್ನೋದನ್ನು ಕೂಡ ಕಡಿಮೆ ಆಗುತ್ತೆ. ಅದಾದಮೇಲೆ ಈ ಬೀಜಗಳಲ್ಲಿ ಮುಖ್ಯವಾಗಿ ಯಾವುದಪ್ಪ ಅಂತಂದರೆ ಬಾದಾಮಿ. ಅದು ನೆನೆಸಿರ್ಬೇಕು, ಚೆನ್ನಾಗಿ ನೆನೆಸಿರ್ಬೇಕು. ಹಿಂದಿನ ದಿವಸ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಸೇವಿಸೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಅಗಸೆ ಬೀಜ, ಚಿಯಾ ಸೀಡ್ಸು, ಚಿಯಾ ಬೀಜಗಳು ಬರುತ್ತಲ್ಲ, ಇದು ಕೂಡ ನಮಗೆ ಕಟ್ ಇದು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಈ ಏಳನೇದಾಗಿ ಏನು ಅಂತಂದರೆ ಪಾನೀಯಗಳು ಯಾವ್ದು ತಗೋಬೇಕಪ್ಪ ಅಂದರೆ ಈ ಎಳ್ನೀರು ಅಥವಾ ತೆಂಗಿನ ನೀರು, ಜೀರಿಗೆ ನೀರು, ಅದಾದಮೇಲೆ ಗಿಡಮೂಲಿಕೆ ಚಹಾಗಳು ಇದು ತಗೊಳ್ಳೋದ್ರಿಂದ ಕೂಡ ಖಂಡಿತವಾಗಿಯೂ ಈ ಹೊಟ್ಟೆ ಸಮಸ್ಯೆನ ಪರಿಹಾರ ಮಾಡ್ಬೋದು. ತಪ್ಪಿಸಬೇಕಾಗಿರ್ತಕ್ಕಂಥ ಆಹಾರ ಯಾವುದಪ್ಪ ಅಂದರೆ ಮುಖ್ಯವಾಗಿ ಮಸಾಲೆ ಮತ್ತು ಎಣ್ಣೆಯುಕ್ತ ಆಹಾರ. ಎರಡನೇದು ಸಂಸ್ಕರಿಸಿದ ಜಂಕ್ ಫುಡ್ಡು, ಸಂಸ್ಕೃತ ಆಹಾರ ಮತ್ತು ಸಂಸ್ಕರಿಸಿದ ಆಹಾರ ಮತ್ತು ಜಂಕ್ ಫುಡ್ಸನ್ನ ಅವಾಯ್ಡ್ ಮಾಡಬೇಕು. ಮೂರನೇದಾಗಿ ಏನಪ್ಪ ಅಂದರೆ ಹೆಚ್ಚುವರಿ ಚಹಾ, ಜಾಸ್ತಿ ಅತಿಯಾಗಿ ಚಹಾ ಕುಡಿಯೋಕ್ಕೆ ಹೋಗಬಾರ್ದು. ಈಗ ಬೆಳಗ್ಗೆ ಒಂದು ಇದನ್ನು ಕುಡಿದ್ರೆ, ಚಹಾ ಕುಡಿದ್ರೆ ಸಂಜೆ ಕಾಫಿನೋ ಚಹಾನೋ ಏನಾದರೂ ಕುಡಿಬೋದು. ಹಾಗೆ ಚಹಾ, ಕಾಫಿ ಮತ್ತು ಕಾರ್ಬೊನೇಟೆಡ್ ಪಾನೀಯಗಳನ್ನ ತಪ್ಪಿಸ್ಬೇಕು.
ಈ ಐದನೇದು ಏನಪ್ಪ ಅಂದರೆ ಸಿಟ್ರಸ್ ಹಣ್ಣುಗಳು, ಅಂದರೆ ನಿಂಬೆ ಕಿತ್ತಳೆ ಕೂಡ ಜಾಸ್ತಿ ತಿನ್ನಕ್ಕೆ ಹೋಗಬಾರ್ದು ಇಂತಹ ಸಮಸ್ಯೆ ಇದ್ದವರು. ಅದಾದ ಮೇಲೆ ಭಾರಿ ಮಾಂಸ ಅದನ್ನು ತಿನ್ನಕ್ಕೆ ಹೋಗಬಾರ್ದು. ಡೀಪ್ ಫ್ರೈಡು ಆಹಾರಗಳನ್ನು ಕೂಡ ತಿನ್ನಕ್ಕೆ ಹೋಗಬಾರ್ದು. ಅತಿಯಾದ ಉಪ್ಪು ಮತ್ತು ಸಕ್ಕರೆ ಕೂಡ ನಮ್ಮ ದೇಹನ ಹಾಳು ಮಾಡುತ್ತೆ. ಆದ್ದರಿಂದ ಗ್ಯಾಸ್ಟ್ರಿಕ್ಗೆ ಗ್ಯಾಸ್ಟ್ರಿಕ್ ಬರುತ್ತೆ. ಈ ಜಠರದುರಿತ ಮತ್ತು ಅನಿಲ ಸಮಸ್ಯೆಗಳಿಗೆ ಆಯುರ್ವೇದ ಪರಿಹಾರ ಏನಪ್ಪ ಅಂದರೆ ಅವಿಪತ್ತಿಕರ ಚೂರ್ಣ. ಇದು ಏನಪ್ಪ ಅಂದರೆ ಅಸಿಡಿಟಿ ಮತ್ತು ಗ್ಯಾಸ್ ಸಮಸ್ಯೆಗೆ ಸಹಾಯ ಮಾಡುತ್ತೆ. ಅದಾದಮೇಲೆ ಈ ತ್ರಿಫಲ ಚೂರ್ಣ ಅದನ್ನ ಕೂಡ ತಗೊಳ್ಳೋದು ತುಂಬ ಒಳ್ಳೆಯದು. ಅದು ತ್ರಿಫಲ ಮಾತ್ರೆ ಕೂಡ ಇವಾಗ ಸಿಗುತ್ತೆ, ಅದನ್ನ ಬಳಸೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ. ರಾತ್ರಿ ಹೊತ್ತು ತಗೊಳ್ಳೋದು ತುಂಬ ಒಳ್ಳೆಯದು. ಬೆಳಗ್ಗೆ ರಾತ್ರಿ ಎರಡು ಹೊತ್ತು ತಗೋಬೋದು, ಅವರವರ ದೇಹ ಪ್ರಕೃತಿ ಹೇಗಿದೆ ಹಾಗೆ. ಈ ತ್ರಿಫಲ ಚೂರ್ಣ ಏನು ಮಾಡುತ್ತೆ ಅಂದರೆ ಜೀರ್ಣಕ್ರಿಯೆನ ಸಮತೋಲನಗೊಳಿಸುತ್ತೆ ಮತ್ತು ನಿರ್ವಿಷಗೊಳಿಸುತ್ತದೆ. ಅದಾದಮೇಲೆ ಈ ಶತಾವರಿ ಪುಡಿ ಇದೆಯಲ್ಲ, ಅದನ್ನು ಕೂಡ ಬಳಸೋದು ಒಳ್ಳೆಯದು. ಹೊಟ್ಟೆಯ ಒಳಪದ್ರಾನ ಗುಣಪಡಿಸುತ್ತೆ. ಅದಾದಮೇಲೆ ಹಿಂಗ್ವಷ್ಟಕ ಚೂರ್ಣ ಉಬ್ಬೋದು ಮತ್ತು ಅಜೀರ್ಣ ನಿವಾರಿಸುತ್ತೆ. ಹೊಟ್ಟೆ ಉಬ್ಬರ ಬರ್ತಕ್ಕಂಥದ್ದು, ಆಮೇಲೆ ಅಜೀರ್ಣ ಇವೆರಡೂ ನಿವಾರಣೆ ಆಗುತ್ತೆ. ಆದ್ದರಿಂದ ಹಿಂಗ್ವಷ್ಟಕನ ಒಂದು ಸ್ವಲ್ಪ ಮಜ್ಜಿಗೆನಲ್ಲಿ ಹಾಕಿ ಕುಡಿತಕ್ಕಂಥದ್ದು ತುಂಬ ಒಳ್ಳೆಯದು. ಈ ಮನೆ ಮದ್ದುಗಳು ಯಾವುದಪ್ಪ ಅಂತಂದರೆ ಮೊದಲನೇದಾಗಿ ಅಜ್ವನ. ಅಜ್ವನದ ನೀರು ರಾತ್ರಿ ಇಡೀ ನೆನೆಸಿಟ್ಟು ಬೆಳಗ್ಗೆ ಕುಡಿಬೇಕು. ಅದು ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆನ ಪರಿಹಾರ ಮಾಡುತ್ತೆ, ಹುಣ್ಣುಗಳನ್ನೆಲ್ಲ ಹೊಡೆದಾಕುತ್ತೆ, ಉರಿಯೂತ ಕಡಿಮೆ ಆಗುತ್ತೆ. ಅದಾದ್ಮೇಲೆ ಜೀರಿಗೆ ನೀರು. ಜೀರಿಗೆನ ಚೆನ್ನಾಗಿ ಕುದಿಸಿ ಒಂದು ಲೋಟ ನೀರನ್ನ ಅರ್ಧಕ್ಕೆ ಮಾಡಿ ಕುಡಿಯೋದ್ರಿಂದ ಕೂಡ ಇದರ ಸಮಸ್ಯೆ ನಿವಾರಣೆ ಆಗುತ್ತೆ. ಅದಾದಮೇಲೆ ಅಲೋವೆರಾ ಜ್ಯೂಸ್ ಬರುತ್ತಲ್ಲ, ಅದಾದಮೇಲೆ ಪ್ರತಿದಿನ ಈ ಅಲೋವೆರಾ ಜ್ಯೂಸ್ನ ಬೆಳಗ್ಗೆ ಎರಡು ಚಮಚ ತಗೊಳ್ಳೋದ್ರಿಂದ ಕೂಡ ಈ ಸಮಸ್ಯೆ ಪರಿಹಾರ ಆಗುತ್ತೆ. ಶುಂಠಿ ಮತ್ತು ಜೇನುತುಪ್ಪ, ಇದು ಊಟಕ್ಕೆ ಮೊದಲು ಒಂದು ಚಮಚ ತಗೊಳ್ಳೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಪರಿಹಾರ ಆಗುತ್ತೆ, ಜೊತೆಗೆ ಊಟ ಚೆನ್ನಾಗಿ ಸೇರುತ್ತೆ. ಫೆನ್ನಲ್ ಟೀ ಅದು ಸಿಗುತ್ತೆ, ಹೊಟ್ಟೆಯನ್ನು ಶಮನಗೊಳಿಸುತ್ತೆ ಮತ್ತು ಜೀರ್ಣಕ್ರಿಯೆ ಸುಧಾರಿಸುತ್ತೆ.
ಆದ್ದರಿಂದ ಇಷ್ಟು ಮನೆಮದ್ದುಗಳು. ಅನುಸರಿಸಬೇಕಾಗಿರ್ತಕ್ಕಂಥ ಆಯುರ್ವೇದ ವೇದ ಪದ್ಧತಿಗಳು. ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು, ಊಟ ಬಿಡಬಾರ್ದು. ದಿನವಿಡೀ ಬೆಚ್ಚಗಿನ ನೀರನ್ನು ಕುಡೀರಿ. ತುಂಬ ಬಿಸಿನೇ ಆಗಲಿ, ತುಂಬ ತಣ್ಣಗೆ ತಣ್ಣಗೆ ಆಗಲಿ ಬೇಡ, ಬೆಚ್ಚಗಿರ್ತಕ್ಕಂಥ ನೀರನ್ನ ಸ್ವಲ್ಪ ಕುಡಿಯೋದು ಒಳ್ಳೆಯದು. ಯೋಗ ಮತ್ತು ಧ್ಯಾನದ ಅಭ್ಯಾಸ ಮಾಡೋದ್ರಿಂದ ಒತ್ತಡ ಏನಿದೆ ಆ ಸಂಬಂಧಿತ ಕಾಯಿಲೆ ಕಡಿಮೆ ಆಗಿ ಆಮ್ಲೀಯತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಅದರಿಂದ ಯೋಗ ಮತ್ತು ಧ್ಯಾನ ತುಂಬ ಒಳ್ಳೆಯದು. ಬೇಗ ನಿದ್ರೆ ಮಾಡಿ ಮಾಡಬೇಕು. ಆಮೇಲಿಂದ ತಡರಾತ್ರಿ ಊಟ ಮಾಡೋದನ್ನು ತಪ್ಪಿಸ್ಬೇಕು. ಈ ಬೇಗ ನಿದ್ದೆ ಮಾಡದೆ ನನಗೆ ಎಚ್ಚರ ಆಗೋಯ್ತು ಅಂತ ಹೇಳ್ಬಿಟ್ಟು ಆ ರಾತ್ರಿ ಹೊತ್ತು ಊಟ ಮಾಡೋಕ್ಕೆ ಹೋಗಬಾರ್ದು. ರಾತ್ರಿನಲ್ಲಿ ಮಧ್ಯದಲ್ಲಿ ಎಚ್ಚರ ಆಯಿತು ಸ್ವಲ್ಪ ತಿಂತೀನಿ ಅಂತ ತಿನ್ನಕ್ಕೆ ಹೋಗಬಾರ್ದು. ಆದ್ದರಿಂದ ಇದನ್ನೆಲ್ಲ ಕಡಿಮೆ ಮಾಡೋದ್ರಿಂದ ಕೂಡ ಒಳ್ಳೆಯದಾಗ್ತದೆ. ಈ ಜಠರ ಜಠರದ ಉರಿತ ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡೋ ಮಸಾಲೆಗಳು ಯಾವುದಪ್ಪ ಅಂತಂದರೆ ಅರಿಶಿಣ ಉರಿಯೂತ ನಿವಾರಕ ಮತ್ತು ಹೊಟ್ಟೆಯನ್ನು ಯಾವ ತೊಂದರೆ ಇದ್ರೂ ಕೂಡ ಗುಣಪಡಿಸುತ್ತೆ. ಶುಂಠಿ ಇದಕ್ಕೆ ಮುಖ್ಯವಾಗಿ ಇದು ಬಳಸೋದು ತುಂಬ ಒಳ್ಳೆಯದು. ಇದೇನು ಹೊಟ್ಟೆ ಉಬ್ಬರ ಹೊಟ್ಟೆ ಉಬ್ಬರ ಬರ್ತಕ್ಕಂಥದ್ದು ಕಡಿಮೆ ಮಾಡುತ್ತೆ, ಜೀರ್ಣಕ್ರಿಯೆನ ಹೆಚ್ಚು ಮಾಡುತ್ತೆ. ಜೀರಿಗೆ ಅಥವಾ ಜೀರಾ ಇದು ಆಮ್ಲೀಯತೆ ಆಮ್ಲೀಯತೆಯನ್ನು ಕಡಿಮೆ ಮಾಡುತ್ತೆ, ಅನಿಲವನ್ನು ನಿವಾರಣೆ ಮಾಡುತ್ತೆ. ಆದ್ದರಿಂದ ಈ ಗ್ಯಾಸ್ ಅನ್ನೋದು ಕಡಿಮೆ ಆಗುತ್ತೆ ನಿಮಗೆ. ಮೆಂತ್ಯ ಬೀಜಗಳು ಇದಂತೂ ತುಂಬ ಬೇಕಾದ್ದು. ಹೊಟ್ಟೆಯನ್ನು ಉರಿಯೂತ ಶಮನಗೊಳಿಸುತ್ತೆ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಕೊತ್ತಂಬರಿ ಬೀಜ ಇದೇನು ಅಂದರೆ ಹೊಟ್ಟೆಯನ್ನು ತಂಪಾಗಿಸುತ್ತೆ ಮತ್ತು ಅನಿಲವನ್ನು ತಡೆಯುತ್ತೆ. ಲವಂಗ, ಈ ಲವಂಗ ಈ ಆಮ್ಲೀಯತೆ ಹಿಮ್ಮುಖ ಹರಿವು ಮತ್ತು ಉಬ್ಬುವಿಕೆಯನ್ನು ತಡೆಯುತ್ತೆ. ಅದರಿಂದ ಲವಂಗ ಕೂಡ ಬಳಸ್ತಕ್ಕಂಥದ್ದು ಒಳ್ಳೆಯದು. ಏಲಕ್ಕಿ ಹಾಗೆಯೇ ಅದನ್ನ ತಿನ್ಬೋದು. ಹೊಟ್ಟೆ ಅಸ್ವಸ್ಥತೆ ಏನಿದೆಯೋ ಅದನ್ನ, ಹೊಟ್ಟೆ ಪ್ರಾಬ್ಲಮ್ ನಿಮ್ಗೆ ಏನಾದ್ರು ಸರಿ ಹೋಗಬೇಕಾ, ಮುಖ್ಯವಾಗಿ ಏಲಕ್ಕಿ ಮತ್ತು ಶುಂಠಿ ಇದನ್ನು ಚೆನ್ನಾಗಿ ಬಳಸ್ತಕ್ಕಂಥದ್ದು ಒಳ್ಳೆಯದು. ಜೊತೆಗೆ ಈ ಹಿಂಗು, ಅಸಪೋಡಿಟ ಅಂತ ಹೇಳ್ಬಿಟ್ಟು ಹೇಳ್ತೀವಲ್ಲ, ಅದಕ್ಕೆ ಉಬ್ಬುವುದು ಮತ್ತು ಅಜೀರ್ಣ ಇದು ತುಂಬ ಶಕ್ತಿ. ಅದರಿಂದ ಇಂಗನ್ನು ಬಳಸ್ತಕ್ಕಂಥದ್ದು ಕೂಡ ತುಂಬ ಒಳ್ಳೆಯದು. ಆರೋಗ್ಯಕರ ಕರುಳಿಗೆ ಜೀವನ ಶೈಲಿ ಹೇಗಿರಬೇಕಪ್ಪ ಅಂತಂದರೆ, ಆಗಾಗ್ಗೆ ಸಣ್ಣ ಊಟ ಮಾಡ್ತಕ್ಕಂಥದ್ದು, ಅತಿಯಾಗಿ ತಿನ್ನೋದನ್ನು ತಪ್ಪಿಸ್ಬೇಕು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಸುಮ್ಮನೆ ಗೊತ್ತಿದ್ದು ಗೊತ್ತಿಲ್ಲದಾಗೆ ತಿಂತಾ ಇರಬೇಕು. ಆವಾಗ ನೋಡಿ ತಾಪತ್ರೆ ಬರಲ್ಲ. ಆಹಾರವನ್ನು ಸರಿಯಾಗಿ ಅಗಿಬೇಕು, ಚೆನ್ನಾಗಿ ಅಗೆದು ಆ ಲಾಲಾರಸದಲ್ಲಿ ಜಲರಸದಲ್ಲಿ ನೀವು ಅದನ್ನ ನೆನೆಸಿ ಆಮೇಲೆ ತಿಂದಾಗ ಉತ್ತಮ ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ. ಬೇಗ ಬೇಗ ಆತ ಆತಾತರವಾಗಿ ತಿನ್ನೋಕೆ. ಹೈಡ್ರೇಟ್ ಆಗಿರಬೇಕು. ಈ ಕನಿಷ್ಠ ಎರಡರಿಂದ ಮೂರು ಲೀಟರ್ ನೀರು ಕುಡಿಬೇಕಾರೆ. ಅದಾದಮೇಲೆ ನಿಯಮಿತವಾಗಿ ವ್ಯಾಯಾಮ ಮಾಡಲೇಬೇಕು. ನಡಿಗೆ, ಬ್ರಿಸ್ಕ್ ವಾಕ್ ಮಾಡ್ತಕ್ಕಂಥದ್ದು, ಯೋಗ ಮತ್ತು ಪ್ರಾಣಾಯಾಮ ತುಂಬ ಪ್ರಯೋಜನಕಾರಿ. ಈ ಒತ್ತಡವನ್ನು ಕಡಿಮೆ ಮಾಡಿ ಮಾಡಬೇಕು. ಕೋಪ, ಆತಂಕ ಮತ್ತು ಅತಿಯಾದ ಮಾನಸಿಕ ಒತ್ತಡ ತಪ್ಪಿಸ್ಬೇಕು. ಇದರಿಂದ ಕೂಡ ನಮಗೆ ಹೊಟ್ಟೆ ಚೆನ್ನಾಗಿರುತ್ತೆ. ಹೊಟ್ಟೆ ನೀ ತಿನ್ನೋದು ಬಿಟ್ಟರೆ ಕೆಟ್ಟೆ ಅಂತ. ಆದ್ದರಿಂದ ತಿನ್ನಬೇಕು, ಎಷ್ಟು ಬೇಕು ಅಷ್ಟು ಹಿತಮಿತವಾಗಿ ತಿನ್ನಬೇಕು. ಏಕೆಂದರೆ ಇಲ್ಲಿ ವೈದ್ಯರ ಇದು ಆಯುರ್ವೇದ ಏನು ಹೇಳುತ್ತೆ ಅಂತಂದರೆ, ಮೂರನೇ ಒಂದು ಭಾಗ ಊಟನ, ಅರ್ಧ ಭಾಗ ನೀರನ್ನ, ಉಳಿಕೆ ಭಾಗ ಹಾಗೆ ಖಾಲಿಯನ್ನು ಬಿಟ್ಟರು ಅಂತ ಹೇಳ್ಬಿಟ್ಟು ಹೇಳುತ್ತೆ. ನಾವೇನು ಮಾಡ್ತೀವಿ, ಹೊಟ್ಟೆ ಬಟ್ಟೆ ತಿನ್ನಬೇಕು ಅಂತ ಚೆನ್ನಾಗಿ ತಿಂದ್ಬಿಟ್ಟು ತಿರುಗಿ ತಿರುಗಿ ದೇಹ ದಪ್ಪ ಮಾಡ್ತಾ ಇರ್ತೀವಿ. ಹೋಗಿ ದಪ್ಪ ಮಾಡ್ತಿಲ್ಲ, ಅದನ್ನು ಚೆನ್ನಾಗಿ ಕರಗಿಸಿ ಶಕ್ತಿಯಾಗಿ ಮಾಡ್ ಮಾಡ್ತಿರುವ ಅದು ಮಾಡಲ್ಲ, ಸುಮ್ಮನೆ ಕೂತಿರ್ತಕ್ಕಂಥದ್ದು. ಇದು ಕೂಡ ಒಂಥರ ತಾಪತ್ರೆ ಉಂಟು ಮಾಡುತ್ತೆ. ಇನ್ನೇನಿದ್ನೋ ನಿಮ್ಮ ಮುಖ್ಯವಾಗಿ ಎಷ್ಟು ಆಗಲಿಲ್ಲ ಅಂತ ಇದು ತಮ್ಮ ಖಂಡಿತವಾಗಿ ಸಂಪೂರ್ಣವಾದ ಒಂದು ಇದು ಸಮಸ್ಯೆ ಪರಿಹಾರ. ಇದಾಗಲಿಲ್ಲ ಅಂದಾಗ ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡ್ತಕ್ಕಂಥದ್ದು ತುಂಬ ಶ್ರೇಯಸ್ಕರ. ನಮಸ್ಕಾರ. ಇನ್ನೊಂದು ಆಹಾರ ಯೋಜನೆ, ಆಯುರ್ವೇದ ಔಷಧಿಗಳು ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣಕ್ಕೆ. ಬೆಳಗಿನ ತಿಂಡಿ ಹೇಗಿರ್ಬೇಕಪ್ಪ ಅಂತಂದರೆ, ಓಟ್ಸು ಅಥವಾ ಬಾರ್ಲಿ ಬಾರ್ಲಿ ಗಂಜಿ ಕುಡಿಯೋದು ಬೆಳಗಿನ ತಿಂಡಿ ಉಪಹಾರಕ್ಕೆ. ಬಾಳೆಹಣ್ಣು ಅಥವಾ ಪಪ್ಪಾಯಿ ತಿಂತಕ್ಕಂಥದ್ದು, ಅಥವಾ ಇಡ್ಲಿ ಕಡಲೆ ಚಟ್ನಿಯೊಂದಿಗೆ ತಿಂತಕ್ಕಂಥದ್ದು, ಹಸಿರು ಬಾಳೆ ಪಲ್ಯ, ಆದ್ದರಿಂದ ಬಾಳೆಕಾಯಿ ಪಲ್ಯ ಇರುತ್ತಲ್ಲ, ಹಣ್ಣಿಂದಲ್ಲ, ಬಾಳೆಕಾಯಿ ಪಲ್ಯ ಮತ್ತು ರಾಗಿಯ ಗಂಜಿ ಮಾಡ್ತಿ ಕುಡಿತಕ್ಕಂಥದ್ದು ತುಂಬ ಒಳ್ಳೆಯದು. ಮಧ್ಯಾಹ್ನ ಊಟ ಹೇಗಪ್ಪ ಇರ ಇರಬೇಕಪ್ಪ ಅಂತಂದರೆ, ಸಜ್ಜೆ ಜೋಳ ಅಥವಾ ಗೋಧಿ ರೊಟ್ಟಿ, ಅದಾದಮೇಲೆ ಎರಡನೇದಾಗಿ ತೊಗರಿಬೇಳೆ ಮೊಸರನ್ನ, ಹತ್ತಿಕಾಯಿ ಹಸಿ ಮೆಣಸಿನ್ಕಾಯಿ ಸಾರು, ಹಸಿ ಮೆಣಸಿನ ಸಾರು ಅದನ್ನ ಮಾಡಿ ಕುಡಿತಕ್ಕಂಥದ್ದು ಊಟದ ಜೊತೆಗೆ ಒಳ್ಳೆಯದು. ಹಸಿ ತರಕಾರಿಗಳು ಚೆನ್ನಾಗಿ ಬಳಸಬೇಕು. ಸೌತೆಕಾಯಿ ಇತ್ಯಾದಿಗಳು ಬಳಸ್ತಕ್ಕಂಥದ್ದು ತುಂಬ ಒಳ್ಳೆಯದು. ತುಪ್ಪದೊಂದಿಗೆ ಊಟ ಜೀರ್ಣಕ್ರಿಯೆಗೆ ಸಹ ಸಹಾಯ ಆಗಬೇಕು ಅಂದರೆ ಊಟದ ಜೊತೆಯಲ್ಲಿ ತುಪ್ಪ ಇರಬೇಕು. ಸಾಯಂಕಾಲ ಸ್ನ್ಯಾಕ್ಸು ಏನು ತಿನ್ನಬೇಕು? ಅಕ್ಕಿ ಗಂಜಿ, ಎಳ್ಳು ಬೆಲ್ಲದ ಉಂಡೆ, ಸೌತೆಕಾಯಿ ಅಥವಾ ಎಲೆಕೋಸು ಸ್ಯಾಂಡ್ವಿಚ್ಚು, ಜೇನುತುಪ್ಪ ಮತ್ತು ಯಾವುದಾದ್ರು ಕಷಾಯನ ಕುಡಿತಕ್ಕಂಥದ್ದು ಶ್ರೇಯಸ್ಕರ. ಕಾಫಿ ಬದಲು ಕಷಾಯ ತಗೊಳ್ಳಿ, ಒಳ್ಳೆಯದು. ಶುಂಠಿ ಕಷಾಯ ಇತ್ಯಾದಿಗಳು. ರಾತ್ರಿ ಊಟ ಹೇಗಿರ್ಬೇಕಪ್ಪ ಅಂದರೆ ಹಾಲು ಮತ್ತು ಈ ಬಟಾಣಿ ಬೇಳೆ ಸಾರು, ಹಾಲನ್ನು ಮತ್ತು ಬಟಾಣಿ ಬೇಳೆ ಸಾರು ಈ ತಗೊಳ್ಳೋದು ಒಳ್ಳೆಯದು. ಅಕ್ಕಿ ಮತ್ತು ಕಡಲೆ ಹಿಟ್ಟಿನ ದೋಸೆ ತುಂಬ ಒಳ್ಳೆಯದು. ನೀರು ಮುಂತಾದ ಈ ನೀರಾಗಿರ್ತಕ್ಕಂಥ ತಿಳಿ ಸಾರು ಅದು ಕೂಡ ಒಳ್ಳೆಯದು. ಹಾಲಿಗೆ ಜೀರಿಗೆ ಪುಡಿ ಬೆರೆಸಿ ಕುಡಿಯೋದ್ರಿಂದ ಕೂಡ ಒಳ್ಳೆಯದಾಗ್ತದೆ. ಈ ಆಯುರ್ವೇದ ಔಷ ಔಷಧಿಗಳು ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣಕ್ಕೆ ಯಾವುದಪ್ಪ ಅಂದರೆ ಅವಿಪತ್ತಿಕರ ಚೂರ್ಣ, ತ್ರಿಫಲಾ ಚೂರ್ಣ, ಹಿಂಗ್ವಷ್ಟಕ, ಕುಟಜಾರಿಷ್ಟ, ಆಮೇಲಿಂದ ಭಸ್ಮ, ಇದು ತಗೊಳ್ತಕ್ಕಂಥದ್ದು ಶ್ರೇಯಸ್ಕರ.